ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ವಾಹಿನಿಗೆ ಸ್ವಾಗತ. ಕಿತ್ತೂರು ರಾಣಿ ಚೆನ್ನಮ್ಮ ಬ್ಯಾಂಕಿನಲ್ಲಿ ಠೇವಣಿ ಇಟ್ಟು ಬೀದಿಗೆ ಬಿದ್ದ ಮಾಜಿ ಸೈನಿಕ ಅಡವಯ್ಯ ದೊಡ್ಡಯ್ಯನವರ್. ಹೌದು, ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲದ ಕಿತ್ತೂರು ರಾಣಿ ಚೆನ್ನಮ್ಮ ಅರ್ಬನ್ ಕ್ರೆಡಿಟ್ ಸೌಹಾರ್ದ ಸಹಕಾರಿನಲ್ಲಿ ಕಿತ್ತೂರು ತಾಲೂಕಿನ ವೀರಾಪುರ ಗ್ರಾಮದ ಮಾಜಿ ಸೈನಿಕ ಅಡವಯ್ಯ ಬಸಯ್ಯ ದೊಡ್ಡಯ್ಯನವರ್ ಎಂಬ ಮಾಜಿ ಸೈನಿಕ ವಿವಿಧ ಬಾಂಡ್ಗಳಲ್ಲಿ ಒಟ್ಟು ನಾಲ್ಕು ಲಕ್ಷಕ್ಕೂ ಹೆಚ್ಚು ಹಣವನ್ನ ಠೇವಣಿ ಇಟ್ಟು ಅವಧಿ ಮುಗಿದರೂ ಠೇವಣಿ ಹಣ ಮತ್ತು ಬಡ್ಡಿಯನ್ನ ಕೊಡದೆ ಬ್ಯಾಂಕಿನವರು ಸತಾಯಿಸಿ ವಾಪಸ್ಸು ಕಳುಹಿಸಿರುವ ಘಟನೆಯಿಂದ ಬೇಸತ್ತು ಬೆಳಗಾವಿ ಜಿಲ್ಲಾಧಿಕಾರಿಗಳ ಮೊರೆ ಹೋಗಿ ಡಿಸಿ ಕಚೇರಿ ಆವರಣದಲ್ಲಿ ಮಾಜಿ ಸೈನಿಕ ಧರಣಿ ಕೂತ ಘಟನೆ ನಡೆದು ಡಿಸಿಗೆ ಮನವಿ ಸಲ್ಲಿಸಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ಅವರೊಂದಿಗೆ ಮಾತನಾಡಿದ ಮಾಜಿ ಸೈನಿಕ ಅಡವಯ್ಯ ದೊಡ್ಡಯ್ಯನವರ್, ನಮಗೆ ಹಣಕಾಸಿನ ತುಂಬಾ ತೊಂದರೆ ಆಗುತ್ತಿದೆ, ನಮಗೆ ಠೇವಣಿ ಹಣವನ್ನ ಮರುಪಾವತಿ ಮಾಡಬೇಕೆಂದು ಮಾಡಬೇಕೆ ಎಂದು ಮನವಿ ಮಾಡಿದ್ದಾರೆ.
ಏನಿವತ್ತು ಆ, ರಾಣಿ ಚೆನ್ನಮ್ಮ ಅರ್ಬನ್ ಕ್ರೆಡಿಟ್ ಸೊಸೈಟಿ ಸಹಕಾರ ಸೌಹಾರ್ದ ಈ ಬ್ಯಾಂಕ್ ಅವ್ರು ಏನಪ್ಪ ಮಾಡಿದಾರೆ ಅಂದ್ರೆ, ಒಬ್ಬ ಮಾಜಿ ಸೈನಿಕರು ನನ್ನ ಹತ್ರ ಬಂದಿದ್ರು, ವಿಶೇಷವಾಗಿ ದೇಶ ಸೇವೆ ಮಾಡಿರ್ತಕ್ಕಂಥವ್ರು. ಆ, ಹಿಂಗಿಂಗೆ ನಾನು ಈ ಕಿತ್ತೂರು ರಾಣಿ ಚೆನ್ನಮ್ಮ ಸೌಹಾರ್ದ ಕ್ರೆಡಿಟ್ ಸೊಸೈಟಿಲಿ ಒಂದು ಸುಮಾರು ಒಂದು ನಾಲ್ಕು ಲಕ್ಷಕ್ಕೂ ಹೆಚ್ಚು ಅಮೌಂಟ್ ಇಟ್ಟಿದ್ದೀನಿ, ಇಲ್ಲಿವರೆಗೂ ಸಹ ಕೊಟ್ಟಿಲ್ಲ. ನನ್ನ ಭವಿಷ್ಯದ ನಿಧಿಗಾಗಿ ಅಲ್ಲಿ ಇಟ್ಟಿದ್ದೆ ಠೇವಣಿಗಳನ್ನ ವಿವಿಧ ಬಾಂಡ್ಗಳಲ್ಲಿ ಇಪ್ಪತ್ತೈದು ಸಾವಿರ, ಐವತ್ತು ಸಾವಿರ, ನಲ್ವತ್ತು ಸಾವಿರ ಈಗ ಇಟ್ಟಿದ್ದೆ. ಈಗ ಅಮೌಂಟು ಅವಧಿ ಮುಗ್ದಿದೆ, ಆದರೆ ಅಮೌಂಟ್ ಕೊಡದೇ ಇರೋದ್ರಿಂದ ಹೋದ್ರೆ ಆ ಬ್ಯಾಂಕ್ಗೆ ಸತಾಯಿಸ್ತಾವ್ರೆ ಕೊಡದೇ ಇರೋಗೆ. ಕೆಲವ್ರು ಹೇಳ್ತಾರೆ ಅಮೌಂಟೇ ಇಲ್ಲ ಅಂತ ಹೇಳ್ತಾರೆ, ಇನ್ ಕೆಲವ್ರು ಹೇಳ್ತಾರೆ ಅದು ಅಮೌಂಟ್ ಬರೋದಿಲ್ಲ ಅಂತ ಹೇಳ್ತಾವ್ರೆ ಅಂತ ಹೇಳ್ಬಿಟ್ಟು ನನ್ನ ಹತ್ರ ಬಂದ್ರು. ಹಾಗಾಗಿ ನಾನು ಮೊನ್ನೆ ಡಿ ಸಿ ಸಾಹೇಬ್ರಿಗೆ ಈಗ ನಾನು ಮನವಿ ಕೊಡ್ಸಿದ, ಒಂದು ಟಪಾಲಲ್ಲಿ ಮನವಿ ಕೊಡ್ಸಿದ್ದೀನಿ. ದಯವಿಟ್ಟು ನಾನು ಕೇಳೋದೇನಪ್ಪ ಅಂತಂದ್ರೆ, ಈ ರೀತಿ ಎಷ್ಟೋ ಜನ ಇದಾರಂತೆ, ದಯವಿಟ್ಟು ಆ ಸಂಸ್ಥೆಯವರು, ಕಿತ್ತೂರಾಣಿ ಚೆನ್ನಮ್ಮ ಸಂಸ್ಥೆಯವರು ದಯವಿಟ್ಟು ಈ ರೀತಿ ಕಷ್ಟಪಟ್ಬಿಟ್ಟು ಏನೋ ತನ್ನ ಭವಿಷ್ಯದ ನಿಧಿಗಾಗಿ ಆ ಮಡಗಿರ್ತಾರೆ ಅಮೌಂಟ್ನ. ಇಂಥ ಸಂದರ್ಭದಲ್ಲಿ ಈ ರೀತಿ ಆ, ಬೀದಿಗೆ ಬಿದ್ಬಿಟ್ರೆ ಯಾವ ರೀತಿ ಪಾಪ ಅವರ ಪರಿಸ್ಥಿತಿ ಏನು, ಏನೋ ಜೀವನೋಪಾಯಕ್ಕಾಗಿ ಭವಿಷ್ಯದ ನಿಧಿಗಾಗಿ ಕಟ್ಟಿರ್ತಾರೆ. ಈ ರೀತಿ ಯಾಕೆ ಮಾಡ್ತೀರಾ? ದಯವಿಟ್ಟು ಯಾರ್ಯಾರಿಗೆ ಅನ್ಯಾಯ ಆಗಿದೆಯೋ ಪಾಪ ನೋಡಿ, ಈಗ ಮಾಜಿ ಸೈನಿಕರು ಪಾಪ ಭವಿಷ್ಯ ನಿಧಿಗಾಗಿ ಮ ಇಟ್ಟಿದ್ರ ಅಮೌಂಟು ಈ ರೀತಿ ಆಗ್ಬಿಟ್ರೆ ಪಾಪ ಅವ್ರ ಪರಿಸ್ಥಿತಿ ಹೆಂಗೆ? ಮೊದ್ಲೇ ಪಾಪ ಬಡವರು, ಮೊದ್ಲೇ ಸಾಕಷ್ಟು ತೊಂದರೆ ಇದೆ. ಇಂಥ ಸಂದರ್ಭದಲ್ಲಿ ಹಣ ಇರ್ಲಿಲ್ಲ ಅಂದ್ರೆ ಯಾವ ರೀತಿ ಜೀವನ ನಡೆಸೋದು ಅನ್ನೋದೇ ಗೊತ್ತಾಗಲ್ಲ. ಹಾಗಾಗಿ ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ, ದಯವಿಟ್ಟು ಆ ಒಂದು ಯಾರು ನೊಂದಿದರೋ, ಯಾರು ಅನ್ಯಾಯಕ್ಕೊಳಗಾಗಿದ್ದಾರೋ ದಯವಿಟ್ಟು ಅವ್ರಿಗೆಲ್ಲ ಅಮೌಂಟ್ನ ಏನು ಹಣನ, ಠೇವಣಿ ಹಣವನ್ನ ವಾಪಸ್ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ನಾನು ಮನವಿ ಮಾಡ್ಕೊಳ್ತೇನೆ.
ಅಡವಯ್ಯ ಬಸಯ್ಯ ದೊಡ್ಡಯ್ಯನವರ್, ಸಾಕೀನ್ ವೀರಾಪುರ್, ತಾಲೂಕ್ ಕಿತ್ತೂರು, ಜಿಲ್ಲಾ ಬೆಳಗಾವ್.
ಹೇಳ್ರಿ, ಏನ್ ನಿಮ್ ಸಮಸ್ಯೆ?
ನಮ್ಮದು ಮಾಜಿ ಸೈನಿಕರು. ಎರಡು ಸಾವಿರದ ಹದಿಮೂರನೇ ಇಸ್ವ್ಯಾಗ ನಾವು ಐದು ಒಂದು ಲಕ್ಷ ರೊಕ್ಕ ಇಟ್ಟಿದ್ದೀವಿ ರೀ. ಅದು ಐದು ಪಟ್ಟು ಕೊಡ್ತೇವೆ ಅಂತ ಹೇಳಿದರು, ಪೇಪರ್ದಾಗ ಕೊಟ್ಟಿದ್ರು. ಅದರ ಸ ಆಶಯಕ್ಕೆ ನಾವು ಅದ ಕೊಟ್ಟಿವ್ರಿ ರೊಕ್ಕ. ಅದನ್ನು ಮತ್ತು ನಂತರ ಮತ್ತೆ ಇಟ್ಟಿದ್ದು ರೊಕ್ಕ ರೀ. ಅದನ್ನು ನಾವು ಡೇಟ್ ಬಂತು ರೀ ಮುಗ್ಯಾಕ. ಆ ಡೇಟ್ ಮುಗ್ಯಾಕ ಬಂದು ಅಲ್ಲಿ ರೊಕ್ಕ ಕೇಳಕ್ಕೆ ಹೋದ್ರೆ ಅವ್ರು ಏನಂತಾರೆ, ನಮ್ಮ ಕಡೆ ಏನೂ ರೊಕ್ಕ ಇಲ್ಲ, ಇನ್ನು ಮುಂದೆ ಕೊಡ್ತೇವು ಅನ್ನಕತ್ತಾರ ಅವ್ರು. ಒಬ್ರು ಹೆಣ್ಮಕ್ಳು ಏನಂತಾರ ಆಫೀಸ್ನವರು, ಆ ರೊಕ್ಕ ನಿಮ್ಗೆ ಒಟ್ಟೆ ಸಿಗುದಿಲ್ಲ ಅಂತ ಹೇಳ್ರಿ ಅವ್ರು. ಅದಕ್ಕೆ ನಮಗೆ ಭಾಳ ತೊಂದರೆ ಆಯಿತು ರೊಕ್ಕ ಕೊಡು.
ಯಾವ ಬ್ಯಾಂಕ್ ಅದು?
ಅದ ರಾಣಿ ಚೆನ್ನಮ್ಮ ಬೈಲಹೊಂಗಲ ಅದೇ ಬ್ಯಾಂಕಿನವ್ರು ಅಂದರು.
ಹಾ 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 ಹಾ
ಬ್ಯಾಂಕಿನ ಚೇರ್ಮನ್ ಯಾರಾದರು?
ಆ ಚೇರ್ಮನ್ರು ಇಲ್ಲ ಇವಾಗ, ಅವರು ಸಿಗುದಿಲ್ರಿ.
ಅವ್ರ ಹೆಸರೇನು?
ಅವರು ಮ್ಯಾನೇಜರು ಮ್ಯಾನೇಜರು ಅವರು ಖಾಲಿ ಇರ್ತದೆ ರೂಮ್ ರೀ. ಬೇರೆ ಸಿಬ್ಬಂದಿ ನೌಕರಿ ಮಂದಿ ಅಷ್ಟೇ ಇರ್ತಾರೆ ಅಲ್ಲಿ. ಆ ಮೊನ್ನೆ ಹೋಗಿದ್ದೆ ಸರ್, ಹದಿಮೂರನೇ ತಾರೀಕಿಗೆ ಹೋದೆ. ಅಲ್ಲೇ ರೊಕ್ಕ ನಮ್ಮದು ಡೇಟ್ ಬಂದದ್ರೆ ತಾರೀಕು ಅವಧಿ ಮುಗ್ದತಿ, ನಮ್ಮ ರೊಕ್ಕ ಕೊಡ್ರಿ ಅಂತ ಹೇಳಿದೆ. ಅವ್ರು ಹೇಳ್ತಾರೆ ನಮ್ಮ ಕಡೆ ಈಗ ಏನು ರೊಕ್ಕ ಇಲ್ಲ, ನೀವು ಮುಂದೆ ಬರ್ರಿ, ಮುಂದಿನ ತಿಂಗಳು ಏಪ್ರಿಲ್ ತಿಂಗಳದಾಗ ಬರ್ರಿ, ಫಸ್ಟ್ ವೀಕ್ದಾಗ, ಆವಾಗ ನಾವು ನೋಡ್ತೇವು ಅಂತ ಹೇಳಿದ್ರು. ಮತ್ತು ಅವಧಿ ಮುಗಿದ್ರೂ ಅದನ್ನು ಕೊಡೋಕೆ ತಯಾರಿಲ್ಲ ಅವರು.
ಇಲ್ಲ, ಚೇರ್ಮನ್ ಅವರು ಯಾರದಾರ?
ಹ್ಞೂ, ಚೇರ್ಮನ್ ಸಾಹೇಬರು ಏನಂತಾರೋ ಅವರು ಅವ್ರು ಭೇಟಿ ಆಗೋದಿಲ್ಲ ಒಟ್ಟಾರೆ. ಫೋನ್ ಹಚ್ಚಿರು ಫೋನದಾಗ ಅಟೆಂಡೇ ಮಾಡೋದಿಲ್ಲ ಅವರು.
ಯಾರು ಚೇರ್ಮನ್ ಹೆಸರು?
ಸಾಧುನವರು ಸಾಧುನವರ ಅವ್ರ ಹೆಸರಲ್ಲೇ ಬ್ಯಾಂಕ್ ಐತೆ ನೋಡ್ರಿ. ಅಲ್ಲೇ ಹೋಗಿದ್ದು ಭಾಳ ಸಲ ಹೋದ್ವು ರೀ. ಅವ್ರು ತಿರುಗಿ ರೊಕ್ಕ ಕೊಡಂದ್ರೆ ನಮ್ಮ ಕಡೆ ರೊಕ್ಕ ಇಲ್ಲ. ಮತ್ತು ಎಮ್ ಕೆ ಹುಬ್ಬಳ್ಳಿಗೆ ಒಂದು ಬ್ಯಾ ಶಾಖೆ ಐತ್ರಿ ಅದು ಚೆನ್ನಮ್ಮ ಅಂದ್ರೆ. ಆ ಎಮ್ ಕೆ ಹುಬ್ಬಳ್ಳಿಗೆ ಹೋದ್ರೆ ನಮ್ಮ ಕಡೆ ರೊಕ್ಕನೇ ಬಂದಿಲ್ರಿ ಅಂತಾರೆ ಅವರು.
ನೀವು ಅಲ್ಲಿ ದುಡ್ಡು ತುಂಬ ಎಷ್ಟು ವರ್ಷ ಆಗುತ್ತೆ?
ಅಲ್ಲೇ ತುಂಬಿ ನಾಲ್ಕು ವರ್ಷ ಎಮ್ ಕೆ ಹುಬ್ಬಳ್ಳಿ ತುಂಬಿದ್ದು ನಾಲ್ಕು ವರ್ಷ ಆತ್ರಿ ಏನ್ರಿ. ಮತ್ತು ಬೈಲಹೊಂಗಲ ಕ್ರೆಡಿಟ್ ಸೌಹಾರ್ದ ಅಲ್ಲೇ ಚೆನ್ನಮ್ಮನ ಬ್ಯಾಂಕಿನಾಗ ತುಂಬಿ ಹನ್ನೆರಡು ವರ್ಷ ಆಯ್ತು ರೀ. ಹ್ಞೂ ರೀ, ಇನ್ನೂ ಮಟ್ಟ ಕೊಟ್ಟಿಲ್ಲ ರೀ.
ನಿಮ್ಮ ನಿಮಗೆ ದುಡ್ಡು ಕೊಟ್ಟರು.
ಹ್ಞೂ ರೀ.
ಅದ್ರ ಬಗ್ಗೆ ನೀವು ಯಾರು ಯಾರ ಕಡೆ ತಕರಾರು ಯಾರ ಕಡೆ?
ತಕರಾರು ನಾವು ರಿಪೋರ್ಟರ್ ಸರ್ ನಮ್ಮ ಊರವ್ರು ಇದಾರಲ್ಲ, ಹಾಂ, ಡಿ ಸಿ ಸಾಹೇಬ್ರ ಕಡೆ ಬಂದಿದ್ರೆ ಮೊನ್ನೆ ಸಾಹೇಬ್ರು ನಮ್ಗೆ ಅವರಿಗೆ ಭೇಟಿ ಆಗಲಿಲ್ಲ.
D C D C.
ನಾವು ಲೇಟಾಗಿ ಬಂದವು ರೀ. ಲೇಟಾಗಿ ಬರೋಣ ಅವರಿಗೆ ನಮಗೆ ಟೈಮ್ ತಪ್ಪಿ.